ನಮಸ್ಕಾರ, ನೀವು ನೋಡ್ತಿದ್ದೀರಾ City News Bagalkot. ಇದು ಸತ್ಯದ ಪ್ರತಿಬಿಂಬ. ನಾನು ಹೇಮಾ. ನಾವು ನೋಡಿದಂತೆ ಟಾಪ್ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇದೇ City News Bagalkot. ನಗರದಲ್ಲಿ ಭಾನುವಾರ RSS ವಾರ್ಷಿಕೋತ್ಸವದ ನಿಮಿತ್ತ ನಡೆದ ಪಥಸಂಚಲನ ಸಾವಿರಾರು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ಪಥಸಂಚಲನ ಬರುತ್ತಿದ್ದಂತೆ ದಾರಿಯುದ್ದಕ್ಕೂ ಮಹಿಳೆಯರು ನೀರು ಹಾಕಿ, ರಂಗೋಲಿ ಹಾಕಿ ಭಗವಾ ಧ್ವಜವನ್ನು ಸ್ವಾಗತಿಸಿದರು. ವಾರ್ಷಿಕ ಪಥಸಂಚಲನದಲ್ಲಿ ಭಾಗವಹಿಸಿದ 2000ಕ್ಕೂ ಅಧಿಕ ಸ್ವಯಂ ಸೇವಕರು ಶಿಸ್ತಿನ ನಡಿಗೆಯ ಮೂಲಕ ನೆರೆದ ಜನ ಪ್ರೋತ್ಸಾಹ ಗಿಟ್ಟಿಸಿದರು. ಪಥಸಂಚಲನದ ಹಿನ್ನೆಲೆಯಲ್ಲಿ ನಗರದೆಲ್ಲೆಡೆ ಅಳವಡಿಸಲಾಗಿದ್ದ ಬ್ಯಾನರ್, ತೋರಣಗಳು ಹೊಸ ವಾತಾವರಣ ಸೃಷ್ಟಿಸಿದವು. ದೇಶಭಕ್ತರು, ಸ್ವತಂತ್ರ ಹೋರಾಟಗಾರರು ಹಾಗೂ ಯೋಧರ ವೇಷ ಧರಿಸಿದ್ದ ಚಿಣ್ಣರು ಪಥಸಂಚಲನದ ಮುಖ್ಯ ಆಕರ್ಷಣೆಯಾಗಿದ್ದರು. ಸಂಜೆ 4ಕ್ಕೆ ಸರಿಯಾಗಿ ಎರಡೂ ತಂಡಗಳು ಪಥಸಂಚಲನಕ್ಕೆ ಅಣಿಯಾದವು. ಬಿಳಿ ಬಣ್ಣದ ಶರ್ಟ್, ಖಾಕಿ ಬಣ್ಣದ ಪ್ಯಾಂಟ್ ಧರಿಸಿದ್ದ ಸ್ವಯಂ ಸೇವಕರು ಶಿಸ್ತಿನಿಂದ ಲಾಠಿ ಹಿಡಿದು ನಿಂತಿದ್ದರು. ಘೋಷವಾದ್ಯ ಆರಂಭಗೊಳ್ಳುತ್ತಿದ್ದಂತೆ ಎರಡೂ ತಂಡಗಳು ಒಂದು ಚರಂತಿಮಠದ ಮಾರ್ಗದಲ್ಲಿ ತೆರಳಿದರೆ ಇನ್ನೊಂದು ಬಸ್ ನಿಲ್ದಾಣ ರಸ್ತೆಯಲ್ಲಿ ಸಂಚರಿಸಿತು. ಮಾರ್ಗದಲ್ಲಿ ಪಥಸಂಚಲನಕ್ಕೆ ಹೂ ಹಾಕುವ ಮೂಲಕ ಜನರು ಅಭಿಮಾನ ಸೂಚಿಸಿದರು. ಪಥಸಂಚಲನದ ಹಿನ್ನೆಲೆಯಲ್ಲಿ 6 ಡಿಎಸ್ಪಿಗಳು, 60 ಪಿಎಸ್ಐ, 90 ಐಎಸ್ಐಗಳು ಹಾಗೂ 500ಕ್ಕೂ ಹೆಚ್ಚು ಪೊಲೀಸರ ಭದ್ರತೆಯನ್ನು ಕೈಗೊಳ್ಳಲಾಯಿತು.
ನಮ್ದಾಯ್ತು.
ನನ್ನ ಮಕ್ಕಳು ಏನಾಯ್ತು?
ಹಿಂದೂಸ್ತಾನ್ ನಮ್ದಾಯ್ತು.
ಇದೇ ತರಹದ ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ City News Bagalkot. ಇದು ಸತ್ಯದ ಪ್ರತಿಬಿಂಬ. Thank you.